ಏನು ಮನ್ಸರಣ್ಣ, ಆರಾಮ?
ಹಾಂ, ಆರಾಮ.
ಹ್ಞೂ, ಏನಣ್ಣ ಕುರಿ ಫಾರ್ಮ್ ಬಗ್ಗೆ ಹರಿಹರದ ತುಂಬ ಕೇಳಿದೆ ನಾನು.
ಹ್ಞೂ, ಇದೇ ಕುರಿ ಫಾರ್ಮ್ ನಮ್ಗೆ ಎ ಆರ್ sheep farm ಅಂತ ಹೇಳಿ, ಕೇಶವನಗರ ಹರಿಹರದಲ್ಲಿ.
ಹಾಂ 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 ಯಾವ ಥರ ಮೇಂಟೆನೆನ್ಸ್ ಇರುತ್ತೆ ಅಣ್ಣ ಕುರಿದು? ಮೊದಲು ಕುರಿ ಫಾರ್ಮ್ ನೋಡ್ಬಿಡೋಣ.
ಹಾಂ, ಬರ್ರಿ ನೋಡಿ.
ಹಾಂ ಬನ್ನಿ. ಯಾವ್ಯಾವ ಇದಾವೆ ತಳಿಗಳು, ಯಾವ್ಯಾವ ಇದಾವೆ?
ನಮ್ಮ ಹತ್ರ ಜವಾರಿ ಐತಿ, ವಿಲಾಯ್ತಿ, ಆಮೇಲೆ ಎಳ್ಗ, ಆಮೇಲೆ ಮಾಚರ್ಲ, ಮಾಚರ್ಲ ಅಂತ ಐತಿ.
ಹಾಂ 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 ಎಳಗ ಅಂತಣ್ಣ, ಮಾಚರ್ಲ. ಹ್ಞೂ ಹ್ಞೂ ಹಾಂ ಹಾಂ ಇದು ಯಾವ್ದಣ್ಣ ಇದು ಇಲ್ಲಿ ಕೆಳಗಡೆ ಇದು ಎಲೈತಿ ಅಂತನಾ ಇದು?
ಹಾಂ, ಇದು ಇರೋದು ವಿಲಾಯ್ತಿ ಅಂತ ಹೇಳಿ. ವಿಲಾಯ್ತಿ ವಿಲಾಯ್ತಿ.
ವಿಲೈತಿ. ಹಾಂ, ಪಠಾಣ್ಕೋಟಿಂದ ಬಂದಿರೋದ ಇದು?
ಹಾಂ, ಹೈದರಾಬಾದ್ ಪಠಾನ್ಕೋಟಿಂದ ತಂದಿರೋದು. ಹಾಂ,
ಹಾಂ ಹಾಂ ಹಾಂ
ಇನ್ನು ಮೂರ್ನಾಲ್ಕು ತಿಂಗಳು ಮರಿವು.
ಮೂರ್ನಾಲ್ಕು ತಿಂಗಳು ಮರಿ ಅಷ್ಟೇ ಇದು.
ಹಾಂ, ಅಷ್ಟೇ.
ಹಾಂ ಹಾಂ
ಲೈವ್ ವೇಟ್ ಈಗಲೇ ಮೂವತ್ತು ಇಪ್ಪತ್ತೈದು ಮೇಲೆ ಇದಾವೆ.
ಇಪ್ಪತ್ತೈದು ಮೇಲೆ ಇದಾವ. ಹಾಂ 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 ಎಷ್ಟು ಎಷ್ಟು ಕೆ ಜಿ ತನಕ ಬರುತ್ತಣ್ಣ ಇದು?
ಇದು ನಿಮಗೆ ಬರುತ್ತೆ seventy plus eighty plus. ನೀವು ಯಾವ ಥರ ಮೇಂಟೈನ್ ಮಾಡ್ತೀರಾ ಆ ಥರ ಬರುತ್ತೆ.
ಸೆವೆಂಟಿ ಏಯ್ಟಿ ತನಕ ಬರುತ್ತಾ? ಮೇಂಟೆನೆನ್ಸ್ ಮೇಲೆ ಬರುತ್ತಣ್ಣ ಇದು.
ಹಾಂ, ಹೌದು.
ಒಂದು ನಿಮ್ಗೆ ಏನು ಸಿಗುತ್ತಣ್ಣ ಒಂದು ಮರಿ ರೇಟು?
ಒಂದು ಈಗ ಚಿಕ್ಕದ ಮರಿನಾ ಇದು ನಿಮಗೆ ಹದಿನೈ ನೀವು ತಗೊಂಡಂಗೆ ಐತದು.
ಹಾಂ, ಚಿಕ್ಕದ ಮರಿ. ಹಾಂ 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 ಕ್ವಾಲಿಟಿ ಮೇಲೆ.
ಇದ್ರ ಮೇಲೂ ಭಾಳ ಕ್ವಾಲಿಟಿ ಮೇಲೆ ಸಿಗುತ್ತೆ.
ಹಾಂ ಹಾಂ ಹಾಂ
ಒಂದು ಸಿಗುತ್ತೆ ನಿಮಗೆ ಹನ್ನೆರಡು ಸಾವಿರ ಹದಿಮೂರು ಸಾವಿರ ಹಾಂ ಹಾಂ, ಮೂರ್ನಾಲ್ಕು ತಿಂಗಳು ಮರಿ.
ಹನ್ನೆರಡು ಸಾವಿರ ಒಂದು ಮರಿ. ಮರಿ ಅಂದರೆ ಒಂದು ಮೂರ್ನಾಲ್ಕು ತಿಂಗಳು ಮರಿನಾ? ಮೂರ್ನಾಲ್ಕು ತಿಂಗಳು ಮರಿ ನಮಗೆ ಹನ್ನೆರಡರಿಂದ.
ಹದಿನೈದು ಸಾವಿರ ಮಟ್ಟ ಸಿಗುತ್ತೆ.
ಹಾಂ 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 ಇದ್ರ ಮೇಂಟೆನೆನ್ಸ್ ಎಲ್ಲ ಯಾವ ಥರ ಇರುತ್ತೆ? ಸೇಮ್ ಫುಡ್ ಇರುತ್ತಾ?
ಸೇಮ್ ಸೇಮ್ ಫುಡ್, ಏನು ಮೇಂಟೆನೆನ್ಸ್ ಯಾರಿಗೂ ಏನು ಬೇರೆ ಇಲ್ಲ, ಎಲ್ಲ ಒಂದೇ.
ಸೇಮ್ ಫುಡ್, ಏನು ಮೇಂಟೆನೆನ್ಸ್ ಬೇರೆ ಥರ? ಹಾಂ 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 ಬೇರೆ ಥರ ಫುಡ್ಡು ಅದನ್ನು ಹಾಕ್ಬೇಕು ಇದನ್ನು ಹಾಕ್ಬೇಕು.
ಏ ಬೇರೆ ಏನೂ ಇಲ್ಲ, ಎಲ್ಲ ಕುರಿಗೆ ಒಂದೇ ನಾವು ಮಾಡೋದು.
ಹಾಂ ಹಾಂ ಹಾಂ
ಹಾಂ, ಚಿಕ್ಕ ಮರಿ ದೊಡ್ಡ ಮರಿಗೆ ಎಲ್ಲ ಸೇಮ್.
ಹ್ಞೂ ಹ್ಞೂ ಈಗ ಎಷ್ಟು ವರ್ಷ ಆಯ್ತಣ್ಣ ನೀವು ಫಾರ್ಮ್ ಮಾಡಿ? ಇದು
ಇದು ಫಾರ್ಮ್ ಮಾಡಿ ಒಂದು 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 ವರ್ಷ ಆಯ್ತು.
ಒಂದು ವರ್ಷ ಆಯ್ತಾ? ಹಾಂ ಹಾಂ ಹಾಂ
ಹಾಂ, ಮೊದಲು ನಾವು ಬಕ್ರೀದ್ ಪರ್ಪಸ್ ಮೂರು ವರ್ಷದಿಂದ ಮಾಡಕತ್ತೀವಿ. ಈಗ ನಮ್ಮ ಸ್ವಂತ ಮಾಡಿ ಒಂದು ವರ್ಷ ಆಯ್ತು.
ಹಾಂ ಹಾಂ ಸ್ವಂತ ಮಾಡು ಒಂದು ವರ್ಷ.
ಹಾಂ,
ಹಾಂ ಹಾಂ ಸ್ಟಾರ್ಟಿಂಗ್ ಎಷ್ಟು ಕುರಿಯಿಂದ ಸ್ಟಾರ್ಟ್ ಮಾಡಿದ್ರಣ್ಣ?
ಸ್ಟಾರ್ಟಿಂಗ್ ಒಂದು ಐವತ್ತು ಕುರಿನ ಸ್ಟಾರ್ಟ್ ಮಾಡಿದ್ವಿ ನಾವು.
ಐವತ್ತು ಕುರಿಯಿಂದ. ಹಾಂ ಹಾಂ ಈ ಫಸ್ಟು ಸ್ಟಾರ್ಟಿಂಗ್ ಮಾಡ್ಬೇಕು ಕುರಿ ಸಾಕಬೇಕು ಅನ್ನೋರಿಗೆ ನಿಮ್ದೊಂದು ಸಜೆಷನ್ ಏನು?
ಅವರಿಗೆ ಏನಂದ್ರೆ ಫಸ್ಟ್ ಸ್ವಲ್ಪ ಜಾಸ್ತಿ ಕುರಿ ಅವರು ಮೇಂಟೈನ್ ಮಾಡಬೇಕು.
ಹಾಂ ಹಾಂ
ಒಂದು ಹತ್ತು ಕುರಿ ತಂದೆ ಅಂದ್ರೆ ಅಷ್ಟು ಪ್ರಾಫಿಟ್ ಸಿಗಲ್ಲ.
ಹ್ಞೂ ಹ್ಞೂ
ಒಂದು ಮೂವತ್ತರಿಂದ ಐವತ್ತು ಕುರಿ ಸಾಕ್ಬೇಕು ಸ್ಟಾರ್ಟಿಂಗ್.
ಈಗ ಹತ್ತು ಹತ್ತು ತೊಗೊಂಬಂದ್ರೆ ಯಾಕೆ ಪ್ರಾಫಿಟ್ ಸಿಗಲ್ಲ ಅಣ್ಣ?
ಆದರೆ ಅವ್ರದ್ದು ಫುಡ್ ಅವರಿಗೆ ಮೇಂಟೈನ್ ಆಗಿಬಿಡುತ್ತೆ, ಪ್ರಾಫಿಟಿಗೂ ಫುಡ್ಡಿಗೆ ಎಲ್ಲ ಈಕ್ವಲ್ ಆಗಿಬಿಡುತ್ತೆ ಅದು.
Okay okay okay.
ಈಗ ಜಾಸ್ತಿ ಬಲ್ಕಲ್ಲಿ ತಂದ್ರೆ ನೀವು ಐತಲ್ಲ ಪ್ರಾಫಿಟ್ ಸ್ವಲ್ಪ ಜಾಸ್ತಿ ಸಿಗುತ್ತೆ.
ಹಾಂ ಹಾಂ ಈಗ ಒಂದು ಲಕ್ಷ ಹೋಗಿ ಕೊಟ್ಟು ತೊಗೊಂಬಂದ್ರೆ ಹತ್ತು ಕುರಿ ಬರ್ತವೆ, ಹತ್ತರಿಂದ ಒಂದು ಹದಿನೈದು ಕುರಿ ಬರ್ತವೆ.
ಹೌದೌದು, ಅಲ್ಲಿಗೆ ಅಲ್ಲಿಗೆಲ್ಲ ಮೇಂಟೈನ್ ಆಗುತ್ತೆ ಅದು, ಪ್ರಾಫಿಟ್ ಸಿಗಲ್ಲ, ಲಾಸು ಆಗಲ್ಲ.
ಅಲ್ಲಿಗೆ ಅಲ್ಲಿಗೆ ಲಾಸ್ ಎಲ್ಲ ಇದಾಗ. ಹಾಂ, ಹಂಗಾಗಿ ನಿಮಗೆ ಯಾರು ಹೇಳಿದ್ರೆ ಲಾಸ್ ಲಾಸ್ ಅಂತಾರೆ.
ಹಾಂ, ಹೌದೌದು.
ಅಂದರೆ ನಾವು ತೊಗೊಂಬಂದ್ರೆ ಬಲ್ಕಲ್ಲೇ ತೊಗೊಂಬರ್ಬೇಕಾ?
ಹಾಂ, ಬಲ್ಕಲ್ಲೇ ತೊಗೊಂಡು ಬರ್ಬೇಕು.
ಹಾಂ ಹಾಂ ಮತ್ತು ಮೇಲಿದಾವಣ್ಣ ಏನು?
ಹಾಂ, ಇದಾವೆ ಬನ್ನಿ.
ಹಾಂ ಬನ್ನಿ. ಟೋಟಲ್ ಎಷ್ಟು ಕುರಿ ಇದೆ ಅಣ್ಣ?
ಐವತ್ತು ಐವತ್ತರಿಂದ ಅರವತ್ತು ಕುರಿ ಇದಾವೆ ಈಗ.
ಹಾಂ ಹಾಂ ಹಾಂ
ಹಾ, ಬಕ್ರೀದ್ ಆದ್ಮೇಲೆ ಐವತ್ತರಿಂದ ಅರವತ್ತು ಕುರಿ ಇದಾವೆ.
ಬಕ್ರೀದ್ ಆದ್ಮೇಲೆ ಐವತ್ತರಿಂದ ಅರವತ್ತಿದೆ.
ಹೌದು.
ಮೊದಲು ಎಷ್ಟಿದ್ದು ಅಣ್ಣ ಟೋಟಲ್?
ಮೊದ್ಲು ಒಂದ್ ಇದ್ವು, ಆ ನಾವು ಬಕ್ರೀದಿಗೆ ನೂರ ಇಪ್ಪತ್ ನೂರ ಮೂವತ್ತು ಕುರಿ ಮಾರಿದ್ವಿ.
ಹಾಂ ಹಾಂ ನೂರ ಇಪ್ಪತ್ತರಿಂದ ನೂರ ಮೂವತ್ತು ಮಾರಿದ್ರಾ?
ಹಾ ಹೌದು. ಆಮೇಲಿಂದ ಒಂದು ಇದು ಕಟ್ಟಿಂಗ್ ಈ ಈ ಸತಿಯಿಂದ ಕಟ್ಟಿಂಗ್ ಸ್ಟಾರ್ಟ್ ಮಾಡಿವಿ ಇವೆಲ್ಲ.
ಇದು ಕಟ್ಟಿಂಗ್ ಅಣ್ಣ ಇದು? ಇದು ಇದು ಪೂರ ಕಟ್ಟಿಂಗ್ ಅಣ್ಣ ಇದು?
ಇಲ್ಲಿಂದ ಕಟ್ಟಿಂಗ್ ಇವು, ಇದು ಪೂರಾ ಕಟ್ಟಿಂಗ್ ಮಾಲ್ ಇವು.
ಹಾಂ ಹಾಂ ಒಂದು ಮರಿ ಏನು ಕೊಡ್ತೀರಣ್ಣ ರೇಟ್ ಇದು?
ಕಟ್ಟಿಂಗಿಗೆ ಒಂದ್ ಮರಿಗೆ ಅದು ಪರ್ ಕೆಜಿ ಕೊಡ್ತೀವಿ.
ಪರ್ ಕೆ ಜಿನಾ?
ಹಾ, ಪರ್ ಕೆಜಿ ಅಂದ್ರೆ ಲೈವ್ ವೆಟ್ ಏನೋ ಅದು ಕೊಡ್ತೀವಿ.
ಹಾಂ ಹಾಂ ಪರ್ ಕೆ ಜಿ ಏನಿದೆ ಅಣ್ಣ ಇಲ್ಲಿ? ಹಾಂ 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 ಟೋಟಲ್ ಈಗ ಒಂದು ಕುರಿಯಿಂದ ವೇಸ್ಟೇಜ್ ಎಲ್ಲ ತೆಗೆದು ಎಷ್ಟು ಸಿಗ್ಬೋದಣ್ಣ?
ಈ ಕುರಿಯಿಂದ ಒಂದು ಚಿಕ್ಕದ ಮರಿ, ಚಿಕ್ಕ ಮರಿ ಅಂದ್ರೆ ಒಂದು ನಿಮಗೆ ಎತ್ತಲ ಎಷ್ಟು ಎಂಟು ಒಂಬತ್ತು ಕೆಜಿ ವೇಸ್ಟೇಜ್ ಅಷ್ಟೇ ಸಿಗ್ಬೋದು. ಹಾ ಹೌದು.
ಎಂಟು ಒಂಬತ್ತು ಕೆ ಜಿ ಅಷ್ಟೇ ಸಿಗುತ್ತೆ. ಹಾಂ ಹಾಂ ಇದು ಕೂಡ ಇದಕ್ಕಣ್ಣ ಮಾ ಇದಕ್ಕೆ
ಈ ದೊಡ್ಡ ಮರಿಗೆ ನೀವು ಐತಲ್ಲ ಲೈವ್ ವೆಟ್ ಒಂದು ಐವತ್ ಮೇಲೆ ಇದ್ರೆ ಒಂದು, ಹಾ ಐವತ್ ಮೇಲೆ ಇದಾವೆ ಇವೆಲ್ಲ, ಇವೆಲ್ಲ ಐವತ್ ಮೇಲೆ ಇದಾವೆ ಈಗ.
ಇದು ಐವತ್ತಾ? ಹಾಂ ಹಾಂ ಐವತ್ತು ಮೇಲೆ ಇದಾವೆಲ್ಲ. ಹಾಂ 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 ಇದು ಮಟನ್ ಪ್ರೊಸೆಸ್ ಅಣ್ಣ ಇದು?
ಹಾ, ಮಟನ್ ಪ್ರೊಸೆಸ್ ಎಲ್ಲ.
ಹಾಂ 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 ಡೈಲಿ ಮೇಂಟೆನೆನ್ಸ್ ಎಲ್ಲ ಯಾವ ಥರ ಇರುತ್ತಣ್ಣ?
ಡೈಲಿ ಮೇಂಟೆನೆನ್ಸ್ ಏನಿಲ್ಲ, ನಾವು ರಾಗಿ ಹುಲ್ಲು, ಹಾ ಕಡಲೆ ಹೊಟ್ಟು, ಆಮೇಲೆ ಇದು ಮೆಕ್ಕೆಜೋಳ ಎಲ್ಲ ಕಾಳೆಲ್ಲ ಹಾಕ್ತಿವಿ.
ರಾಗಿ ಹುಲ್ಲು, ಹ್ಞೂ ಕಾಳುಗಳೆಲ್ಲ ಯಾವ್ಯಾವ ಕಾಳು ಹಾಕ್ತೀರಣ್ಣ?
ಹೌದು, ಕಾಳು ಒಂದು ಮೂರ್ನಾಲ್ಕು ನಮೂನೆ ಕಾಳು ಹಾಕ್ತಿವಿ.
ಹಾಂ ಹಾಂ
ಅದು ಮೆಕ್ಕೆಜೋಳ, ಹಿಂಡಿ ಎಲ್ಲ ಮಿಕ್ಸ್ ಮಾಡಿ ಹಾಕ್ತಿವಿ.
ಮಿಕ್ಸ್ ಮಾಡಿ ಹಾಕ್ತೀರಣ್ಣ.
ಹೌದು.
ಫುಡ್ ಡೈಲಿ ಎಷ್ಟು ಟೈಮ್ ಕೊಡೋಣ ಅಣ್ಣ?
ಫುಡ್ ಒಂದು ಮೂರ್ನಾಲ್ಕು ಮೂರಕ್ಕಿಂತ ನಾಲ್ಕು ಸಲ ಕೊಡ್ತೀವಿ.
ಹ್ಞೂ ಹ್ಞೂ ಟೋಟಲ್ ಫಾರ್ಮ್ ಎಲ್ಲ ಎಷ್ಟು ಎಷ್ಟು ಇದೆ ಅಣ್ಣ ಅಳತೆ?
ಇದು ಐತಲ್ಲ ಉದ್ದ ಎಪ್ಪತ್ತೈತಿ, ಅಗಲ ನಲ್ವತ್ತೈತಿ,
ಉದ್ದ ಎಪ್ಪತ್ತು, ಅಗಲ ನಲ್ವತ್ತಿದೆ ಅಣ್ಣ.
ಅಗಲ ನಲ್ವತ್ತೈತಿ.
ಟೋಟಲ್ ಎಷ್ಟು ಬಂದಣ್ಣ ಈ ಫಾರ್ಮ್ ಖರ್ಚಿದ್ದು ಸೆಟ್ ಮಾಡೋಕ್ಕೆ?
ಖರ್ಚು ಇದ್ರೆ ಮೂವತ್ತರಿಂದ ನಲ್ವತ್ತು ಲಕ್ಷ ಬಂದೈತಿ.
ಮೂವತ್ತರಿಂದ ನಲ್ವತ್ತು ಲಕ್ಷ ಬಂದಿದೆಯಾ?
ಹೌದು ಹೌದು.
ಹಾಂ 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 ನಿಮಗೆ ಈ ಫೀಲ್ಡಿಗೆ ಬರ್ಬೇಕಂತ ಯಾಕೆ ಇಂಟ್ರೆಸ್ಟ್ ಇತ್ತಣ್ಣ ಮೊದಲು?
ಈ ಫೀಲ್ಡಿಂದ ನಾವು ಈಗ ಏನಂದ್ರೆ ಎರಡು ವರ್ಷದಿಂದ ನಾವು ಬರೇ ಬಕ್ರೀದ್ ಪರ್ಪಸ್ ಮಾಡ್ತಿದ್ವಿ.
ಹಾಂ ಹಾಂ ಹಾಂ
ಈಗ ಐತಲ್ಲ ನಮ್ದೇ ಸ್ವಂತ ಮಾಡಿ ಇದು ಮಾಡಿವಿ, ಸುಮ್ ಸೈಡ್ ಸರ್ ಬಿಸ್ನೆಸ್ ಅಂತ.
ಹ್ಞೂ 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 ಅದು ಯಾವುದು ತಳಿ ಅಣ್ಣ ಅದು?
ಅದು ಐತಲ್ಲ ಮಾಚರ್ಲ ಅಂತೇಳಿ.
ಮಾಚರ್ಲ. ಹಾಂ ಮುಂದೆ ಹೋಗಿ ಮಾಚರ್ಲ ಅಂತ ಅಣ್ಣ ಅದು?
ಹಾ, ಮಾಚರ್ಲ ಅದು.
ಹಾಂ ಹಾಂ ಅದು ಎಲ್ಲಿಂದ ತೊಗೊಂಬಂದಣ್ಣ?
ಅದು ಏನಂದ್ರೆ ಆಂಧ್ರ ಬ್ರೀಡ್ ಅದು.
ಆಂಧ್ರ ಬೇಡ?
ಹೌದೌದು.
ಹಾಂ ಹಾಂ
ಅದ್ರ ಬರೇ ಶೋ ಪೀಸ್ ಅದು,
ಶೋಪೀಶ್ ಅಂದಣ.
Show piece.
ಹಾಂ ಹಾಂ ಇದು ಎಷ್ಟು ಕೆ ಜಿ ಬರುತ್ತಣ್ಣ ಇದು?
ಏನು
ಇದು ಎಷ್ಟು ಕೆ ಜಿ ಬರುತ್ತೆ ತೂಕ?
ಇದು ತೂಕ ನಿಮಗೆ ಇದು ಎಂಬತ್ತು ತೊಂಬತ್ ಮೇಲೆ ಹೋಗುತ್ತೆ.
ಎಂಬತ್ತು ತೊಂಬತ್ತು ಬರುತ್ತಾ ಇದು?
ಹಾ, ಇದಕ್ಕೆ ನೀವು ಒಳ್ಳೆ ಮೇಂಟೆನೆನ್ಸ್ ಕೊಡ್ಬೇಕು.
ಹಾಂ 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 ಮೇಂಟೆನೆನ್ಸ್ ಚೆನ್ನಾಗಿ ಕೊಡ್ಬೇಕಾ?
ಮೇಂಟೆನೆನ್ಸ್ ಭಾಳ ಐತಿ ಇದ್ರದ್ದು.
ಯಾವ ಥರ ಮೇಂಟೆನೆನ್ಸ್ ಅಣ್ಣ?
ಆದ್ರೆ ಅದ್ರ ಕೂದ್ಲು ಭಾಳ ಮೇಂಟೈನ್ ಇಡ್ಬೇಕು. ಅದ್ರ ಕೂದ್ಲಿಗೆ ಅದು ಬ ಇದು ಮರಿ ಅದು.
ಹೌದಾ? ಅಂದರೆ ಉಣ್ಣೆಗೆ ಮಾತ್ರ ಇದು ಅಷ್ಟೇ, ಮಾಂಸಕ್ಕೇನೂ ಇಲ್ಲ ಇದು?
ಹಾ, ಮಾಂಸಕ್ಕೆ ಅದು ಭಾರಿ. ಅದ್ರ ಮಾಂಸ ಅಲ್ಲಿ ಕೇಳಿದ್ವಿ, ಒಂಬೈನೂರ ಐವತ್ತು ರೂಪಾಯಿ ಕೆಜಿ ಅದ್ರ ಮಾಂಸ.
ಹಾಂ ಇದ್ರದ್ದು.
ಹೌದು, ಇದ್ರಗಿಂತ ಜಾಸ್ತಿ.
ಹಾಂ ಹಾಂ ಓ ಹೋ ಅಷ್ಟು ಇದು ಇರುತ್ತಣ್ಣ ಇದು?
ಹಾ ಹೌದು, ಅಷ್ಟು ಒಳ್ಳೇದಿರುತ್ತೆ.
ಹಾಂ ಹಾಂ
ಅವ್ರದ್ದು ಕೂದ್ಲು ನೋಡ್ರಿ ಎಷ್ಟು ಸಾಫ್ಟ್ ಇದಾವೆ.
ಹ್ಞೂ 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 ಇದು ಎಲ್ಲಿಂದ ತೊಗೊಂಬಂದಿದ್ದಣ್ಣ ನೀವು ಇದನ್ನ?
ಇವೆಲ್ಲ ನಾವು ಇದು ಆಂಧ್ರದಲ್ಲಿ, ಆಂಧ್ರ ಬ್ರೀಡ್ ಇದು.
ಆಂಧ್ರಲ್ಲಿಂದ ತೊಗೊಂಬಂದಿದ್ದ?
ಹೌದು.
ಒಂದು ಮರಿ ಎಷ್ಟು ಬಿತ್ತಣ್ಣ ರೇಟ್ ಇದು?
ಹಾ,
ಒಂದು ಮರಿ ರೇಟ್ ಏನು ಬಿತ್ತಣ್ಣ?
ಇದು ಒಂದ್ ಮರಿ ಟ್ರಾನ್ಸ್ಪೋರ್ಟೇಶನ್ ಎಲ್ಲ ಚಾರ್ಜ್ ಬಂದು ಒಂದು ಬೀಳುತ್ತೆ ಹದಿನೈದು ದಿನ ಹದಿನಾರು ಸಾವಿರ ಬೀಳುತ್ತೆ.
ಹದಿನೈದರಿಂದ ಹದಿನಾರು ಸಾವಿರ ಬರುತ್ತೆ.
ಹೌದೌದು.
ಹಾಂ ಹಾಂ ಅಕಸ್ಮಾತ್ ಈ ಕುರಿಗಳಿಗೆ ಏನಾದರೂ ರೋಗ ಗೀಗ ಬಂದರೆ ಅದನ್ನ ಯಾವ ಥರ ಮೇಂಟೈನ್ ಮಾಡ್ತೀರಣ್ಣ?
ಅದು ನಮಗೆ ಗೊತ್ತಿದೆ, ನಮಗೆ ಇಂಜೆಕ್ಷನ್ ಮಾಡಿದ್ದು ಕೆಲ ಡಾಕ್ಟರ್ ಹೇಳಿ ಕೊಟ್ಟಿದ್ದಾರೆ.
ಹಾಂ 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 ಹಾಂ
ಎಲ್ಲ ಮೆಡಿಸಿನ್ ರೆಡಿ ಇರುತ್ತೆ. ಏನಾದರೂ ಸ್ವಲ್ಪ ಜ್ವರ ಬಂದರೆ ಚೆಕ್ ಮಾಡ್ತೀವಿ ನಾವು.
ಹಾಂ ಹಾಂ
ಜ್ವರ ಬಂದರೆ ಏನು ಮೆಡಿಸಿನ್ ಅದು ಇಂಜೆಕ್ಷನ್ ಮಾಡ್ತೀವಿ.
ಮೆಡಿಸಿನ್ ಏನಿರುತ್ತೆ ಅದನ್ನು ಇದು ಮಾಡ್ಕೊಂಡು ಹೋಗ್ತೀರಾ.
ಹೌದು.
ಹ್ಞೂ ಹ್ಞೂ. ಈಗ ಮತ್ತೆ ಇದನ್ನ ಬಿಟ್ಟರೆ, ಈ ನೆಲ್ಲುಲ್ಲು ಬಿಟ್ಟರೆ ಮತ್ತೆ ಯಾವ್ದಾದ್ರು ಹಾಕ್ತೀರಣ್ಣ?
ಇಲ್ಲ, ಬರೀ ನಮ್ಗೆ ಒಣ ಹುಲ್ಲು ಅಷ್ಟೇ ಅಷ್ಟೇ ಅಷ್ಟೇ.
ಒಣ ಹುಲ್ಲು ಅಷ್ಟೇನಾ? ಕಡಲೆ ಹೊಟ್ಟು ಅದನ್ನ ಏನು ಹಾಕಲ್ಲ? ಕಡಲೆ ಹೊಟ್ಟು ಹಾಕ್ತೀರಾ?
ಆ ಕಡಲೆ ಒಟ್ಟು ಹಾಕ್ತೀವಿ, ಕಡಲೆ ಒಟ್ಟು, ರಾಗಿ ಹುಲ್ಲು.
ಹಾಂ, ಕಡಲೆ ಹೊಟ್ಟು, ನೆಲ್ಲುಲ್ಲು, ರಾಗಿ ಹುಲ್ಲು, ಮತ್ತೆ ಅಣ್ಣ
ಹಾಂ, ರಾಗಿ ಹುಲ್ಲು ಮತ್ತು ಅದು ಕಡಲೆದು ಇದು ಹಿಂಡಿ ಇಲ್ಲ, ಬೆಳ್ಳಿ ಶೇಂಗಾ.
ಹಿಂಡಿ ಬರುತ್ತಣ್ಣ? ಹಾಂ ಹಾಂ, ಶೇಂಗಾ.
ಹಾಂ,
ಹ್ಞೂ ಹ್ಞೂ ಶೇಂಗಾನು ಕೊಡ್ತೀರಾ ಅದಕ್ಕೆ?
ಹೌದೌದು.
ಹಾಂ ಹಾಂ. ಗ್ರೋತಿಗೆಲ್ಲ ಅಂದರೆ ಗ್ರೋತ್ ಚೆನ್ನಾಗಿ ಬರ್ಬೇಕಂದ್ರೆ ಶೇಂಗಾ ಕೊಡ್ಬೇಕಾ ಇದಕ್ಕೆ?
ಹಾಂ, ಹೌದು.
ಈ ಸ್ಟಾರ್ಟಿಂಗ್ ಕುರಿ ಫಾರ್ಮ್ ಮಾಡೋರಿಗೆ ಹತ್ತು ಅಥವಾ ಇಪ್ಪತ್ತು ತೊಗೊತಾರೆ, ಓಕೆ, ಮೂವತ್ತು ನಲವತ್ತು ತೊಗೊತಾರೆ. ಅವ್ರ ಮೇಂಟೆನೆನ್ಸ್ ಯಾವ ಥರ ಮಾಡ್ಬೇಕಣ್ಣ?
ಅವ್ರ ಮೇಂಟೆನೆನ್ಸ್ ಅಂದರೆ ಹೈಜೀನ್ ಇರ್ಬೇಕು ಫಾರ್ಮ್ ಮಾತ್ರ.
ಹಾಂ.
ಹೈಜೀನ್ ಇದ್ದು ಎಲ್ಲ ಒಳ್ಳೇದಿರ್ಬೇಕು, ಏನು ಗಲೀಜಾಗಕ್ಕೆ ಬಿಡಬಾರ್ದು.
ಹ್ಞೂ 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 ಹ್ಞೂ
ಅದು ಯಾವಾಗ ದಿನ ದಿನ ಇದು ಕಸ ಹೊಡಿತಾ ಇರಬೇಕು.
ಹಾಂ ಹಾಂ.
ಅವ್ರಿಗೆ ಒಳ್ಳೆ ಇದ್ರಾಗ ಇಡ್ಬೇಕು. ಒಂದು ತಿಂಗಳಿಗೆ ಒಂದೇ ಒಂದೆರಡು ಸತಿ ಸ್ನಾನ ಮಾಡಿಸ್ಬೇಕು.
ಹ್ಞೂ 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 ತಿಂಗ್ಳಿಗೆ ಒಂದು ಎರಡು ಸಲ ಸ್ನಾನ ಮಾಡಿಸ್ಬೇಕು.
ಹಾಂ, ತಿಂಗಳು ಸ್ನಾನ ಮಾಡಿಸ್ಲೇಬೇಕು. ಆಮೇಲೆ ಸ್ವಲ್ಪ ಇದು ಅದ್ರದ್ದು ಇದು ಏನದು ಸ್ಕಿನ್
ಹಾಂ, ಕೂದಲ ಅದನ್ನೆಲ್ಲ ಉಣ್ಣೆ ಎಲ್ಲ ತೆಗಿಸ್ತಾ ಇರಬೇಕು.
ಕೂದ್ಲು ಕೂದಲು ಎಲ್ಲ ಕಟ್ಸ್ ಮಾಡ್ಬೇಕು. ಹಾಂ, ತಗ ತಗ್ಸ್. ಹೌದೌದೌದು.
ಹಾಂ ಹಾಂ. ಈಗ ನೀವು ಕೆಳಗಡೆ ನೋಡಿದೆ ಇದು ಗೊಬ್ಬರ ಇದೆ, ಗೊಬ್ಬರ ಎಷ್ಟು ಕೊಡ್ತೀರಣ್ಣ ಕೇಳಿದ್ರೆ ಯಾರಾದ್ರೂ?
ಹಾಂ ಹಾಂ, ಗೊಬ್ಬರಿಗೆ ಒಂದು ಅರವತ್ತಿಂದ ಎಪ್ಪತ್ತು ಸಾವಿರ ಬಂದ್ರೆ ಕೊಡ್ತೀವಿ. ಭಾಳ ಐತೆ ಗೊಬ್ಬರ.
ಹಾಂ ಹಾಂ ಹಾಂ, ಭಾಳ ಇದೆಯಾ?
ಹೌದು.
ಅಕಸ್ಮಾತ್ ಒಂದು ಪುಟ್ಟಿ ಬೇ- ಒಂದು ಇನ್ನೂರು ಪುಟ್ಟಿ ಬೇಕು, ಇನ್ನೂರು ಪುಟ್ಟಿ ಬೇಕಂತ ಕೇಳ್ತಿರ್ತಾರೆ.
ಕೊಡ್ ಹಂಗಂದ್ರೆ ನೂರ ಇಪ್ಪತ್ತು ರೂಪಾಯಿ ಕೊಟ್ಟು ಕೊಡ್ತೀವಿ.
ನೂರ ಇಪ್ಪತ್ತು ರೂಪಾಯಿ ಒಂದು ಪುಟ್ಟಿ ಕೊಡ್ತೀರಾ? ಹಾಂ ಹಾಂ ಹಾಂ,
ಪ್ಯೂರ್ ಗೊಬ್ಬರ, ಏನು ಮಿಕ್ಸ್ ಇಲ್ಲ. ಈಗ ಏನು ಬಿದ್ದೈತೆ ಅದೇ.
ಒಂದು ಪುಟ್ಟಿ. ಹಾಂ ಮಾ ಹಾಂ, ಈ ಪುಟ್ಟಿಗೆ ಅಣ್ಣ?
ಒಂದ್ ಲೋಡ್ ಕೊಟ್ಟಿವಿ ಅಷ್ಟೇ.
ಹಾಂ, ದೊಡ್ಡ ಪುಟ್ಟಿನಾ?
ಅಯ್ಯ, ಆ ಪುಟ್ಟಿ ಅಲ್ಲ, ಇನ್ನೊಂದು ಪುಟ್ಟಿ ಐತಲ್ಲಿ.
ಹಾಂ ಹಾಂ ಹಾಂ. ಆ ಒಂದು ನೂರ ಇಪ್ಪತ್ತು ರೂಪಾಯಿ ಒಂದು ಪುಟ್ಟಿ ಕೊಡ್ತೀರಾ?
ಹೌದು, ಅವ್ರು ಅವರೇ ಬಂದು ತುಂಬ್ಕೊಂಡು ಹೋಗ್ತಾರೆ, ಅವರಿಗೆ ಗೊತ್ತದು ಪುಟ್ಟಿ.
ಹಾಂ ಹಾಂ ಹಾಂ. ಅಲ್ಲ, ಅಕಸ್ಮಾತ್ ಈಗ ಇಲ್ಲಿರೋರ್ಗು ಓಕೆ, ಈಗ ಬೇರೆ ಕಡೆಯಿಂದ ಎಲ್ಲಾದ್ರೂ ಬಂದು ಅವ್ರು ತಗೊಳ್ಳೋರಿಗೆ.
ಅಯ್ಯ, ಅವ್ರು ಅಂದ್ರೆ ಅವ್ರು ಬರ್ತಾರೆ, ಅವ್ರದ್ದು ಪುಟ್ಟಿ ಇರುತ್ತೆ ಸಪ್ರೇಟ್ ಇಷ್ಟ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ.
ಈ ಎಲ್ಲಾ ಸೇರಿಸಿದ್ರೆ ಮಜಡ ಒಂದ್ ಹತ್ತರಿಂದ ಹನ್ನೆರಡು ಲೋಡ್ ಐತಿ ಇದು.
ಹತ್ತರಿಂದ ಹನ್ನೆರಡು ಲೋಡ್ ಬರುತ್ತಣ್ಣ?
ಹೌದೌದು, ಹಾಫ್ ಬಾಡಿ.
ಹಾಂ ಹಾಂ ಹಾಂ. ಒಂದು ಟ್ರ್ಯಾಕ್ಟರ್ ಏನು ಸಿಗುತ್ತಣ್ಣ ರೇಟು?
ಟ್ರ್ಯಾಕ್ಟರ್ ಟ್ರ್ಯಾಕ್ಟರ್ ಲೆಕ್ಕ ಇದು ಸಿಗಲ್ಲ, ಇದು ಬರೇ ಮಜಡ ಅಷ್ಟೇ.
ಹಾಂ ಹಾಂ ಹಾಂ. ಈಗ ಅಕಸ್ಮಾತ್ ಒಂದು ಹ್ಞೂ ಹ್ಞೂ ಹ್ಞೂ
ಟ್ರ್ಯಾಕ್ಟರ್ ಅಂದ್ರೆ ಪುಟ್ಟಿ ಲೆಕ್ಕ ಸಿಕ್ಕತ್ತದು. ಟ್ರ್ಯಾಕ್ಟರ್ ನಾವು ತುಂಬಿಲ್ಲ, ಅದಕ್ಕೆ ಮಜಡಾದಲ್ಲಿ ತುಂಬಿವಿ.
ಹ್ಞೂ ಹ್ಞೂ
ಈಗ ಒಂದ್ ಲೋಡ್ ಐತಲ್ಲ, ಒಂದ್ ಹನ್ನೆರಡು ಹದಿಮೂರು ಸಾವಿರ ಹೋಗುತ್ತೆ ಅದು.
ಪೂರ್ತಿ ಇದೆಲ್ಲ.
ಒಂದ್ ಲೈನ್ ಒಂದ್ ಲೈನ್ ಅಷ್ಟೇ.
ಹ್ಞೂ ಹ್ಞೂ ಒಂದು ಲೈನು.
ಈ ಕುರಿದು ಒಂದ್ ಲೈನ್
ಹಾಂ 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 ಹಾಂ. ಅಂದರೆ ಅವ್ರಿಗೆ ನೂರಿಂದ ನೂರ ಇಪ್ಪತ್ತು ರೂಪಾಯಿ. ಅಕಸ್ಮಾತ್ ಮಾತಾಡಿದ್ರೆ ಒಂದು ಸ್ವಲ್ಪ ಕಡಿಮೆ ಮಾಡಿಕೊಡ್ತೀರಾ ರೇಟು?
ಕಡಿಮೆ ಹ್ಞೂ ಮಾಡ್ಕೊಡ್ತೀವಿ.
ಹ್ಞೂ ಹ್ಞೂ
ನೋಡಿ, ಫಸ್ಟ್ ಕ್ವಾಲಿಟಿ ನೋಡಿ, ಅವರಿಗೆ ಗೊತ್ತಾಗುತ್ತೆ.
ಹಾಂ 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 ಹಾಂ.
ಈಗ ರೈತರಿಗೆಲ್ಲ ಅವರಿಗೆ ಗೊತ್ತಾಗುತ್ತೆ ಏನು ಕ್ವಾಲಿಟಿ ನಮ್ದು ಅಂತೇಳಿ.
ಹ್ಞೂ ಹ್ಞೂ
ಯಾಕಂದ್ರೆ ನಮ್ ಬರೀ ಒಣ ಹುಲ್ಲು ಅಲ್ಲ, ಒಳ್ಳೆ ಕ್ವಾಲಿಟಿ.
ಹಾಂ ಹಾಂ ಹಾಂ.
ನಮ್ದೇನು ಹೊಡೆದಿದ್ದು ಗೊಬ್ಬರ ಅಲ್ಲ.
ಈಗ ಅಕಸ್ಮಾತ್ ಯಾರಾದರೂ ಬಂದು ನಿಮ್ಮ ಫಾರ್ಮಿಗೆ ಬಂದು ನನಗೊಂದು ಕುರಿ ಬೇಕು ಅಂದರೆ ಏನು ರೇಟಲ್ಲಿ ಕೊಡ್ತೀರಾ?
ಏನ್ರ ನೋಡ್ತೀವಿ, ಒಂದೊಂದು ಗಿರಾಕಿ ಲೈವ್ ವೇಟ್ ಎಷ್ಟೈತೆ ಅಂತ ಕೇಳ್ತಾರೆ.
ಹಾಂ.
ಆಮೇಲೆ ಅವ್ರದ್ದು ಒಂದು ಇದು ಸ್ಮಾರ್ಟ್ನೆಸ್ಸಿಗೆ ಕೊಡ್ತಾರೆ ಶೀಪಿದ್ದು.
ಹ್ಞೂ ಹ್ಞೂ. ಈಗ ಅಕಸ್ಮಾತ್ ಆ ಒಂದು ಆಂಧ್ರಲಿಂದ ತಂದಿರೋ ಆ ಕುರಿ ಕೇಳ್ತಾರೆ, ಒಂದು ನನ್ಗೊಂದು ಎರಡು ಮೂರು ಮರಿಗಳು ಬೇಕಂತೀರ, ಅದನ್ನ ಏನು ರೇಟಿಗೆ ಕೊಡ್ತೀರಾ?
ಒಂದು ಬಲ್ಕಲ್ಲಿ ಅಂದ್ರೆ ಒಂದೇ ರೇಟ್ ಫಿಕ್ಸ್ ಮಾಡ್ತೀವಿ.
ಹಾಂ ಹಾಂ.
ಒಂದ್ ಬೇಕು ಎರಡು ಬೇಕಂದ್ರೆ ಒಂದು ಹದಿನೇಳು ಹದಿನೆಂಟು ಸಾವಿರ ಮೇಲೆ ಕೊಡ್ತೀವಿ.
ಹದಿನೇಳು ಹದಿನೆಂಟು ಸಾವಿರ ಮೇಲೆ ಕೊಡ್ತೀರಾ. ಹ್ಞೂ ಹ್ಞೂ ಹ್ಞೂ. ಈಗ ಎಷ್ಟು ತಿಂಗಳಿದೆ ಅದು ಅದು ಮರಿಗಳು?
ಅದು ಆರು ಏಳು ತಿಂಗಳದ್ದು ಮರಿ ಐತಿ.
ಆರು ಏಳು ತಿಂಗಳು ಮರಿನ. ಹ್ಞೂ ಹ್ಞೂ. ಎಷ್ಟು ವರ್ಷ ಮೇಂಟೈನ್ ಮಾಡ್ತೀರಾ ಈ ಥರ? ಒಂದು ವರ್ಷದ ತನಕ ಮೇಂಟೈನ್ ಮಾಡ್ತೀರಾ ನೀವು ಇದನ್ನು?
ಹ್ಞೂ, ಇದೆಲ್ಲ ಒಂದು ವರ್ಷ ಮಟ್ಟ.
ಒಂದು ಬ್ಯಾಚ್ ಅಂದರೆ ಒಂದು ವರ್ಷದವರೆಗೂ ಮೇಂಟೈನ್ ಮಾಡ್ತೀರಾ?
ಹಾಂ, ಒಂದು ವರ್ಷ ಇಲ್ಲ ಅಂದ್ರೂ ಯಾರಿಗಾದ್ರೂ ಬೇಕಂದ್ರೆ ಸೆಟ್ ಪೂರ್ತಿ ಕೊಟ್ಬಿಡ್ತೀವಿ.
ಹಾಂ ಹಾಂ ಹಾಂ. ಈಗ ಅಕಸ್ಮಾತ್ ಯಾರು ಬಂದು ಇವತ್ತು ಕೇಳಿದ್ರೆ ಅವ್ರಿಗೆ ಕೊಟ್ಬಿಡ್ತೀರಾ?
ಹಾಂ, ಕೊಟ್ಬಿಡ್ತೀವಿ.
ಹಾಂ ಹಾಂ ಹಾಂ. ಅಂದರೆ ಒಂದು ವರ್ಷ ತನಕ ಇರಲೇಬೇಕಂತ ಏನೂ ಇದಿಲ್ಲ.
ಹಾಂ, ಹಂಗೇನಿಲ್ಲ ಹಂಗೇನಿಲ್ಲ.
ಹ್ಞೂ ಹ್ಞೂ ಹ್ಞೂ. ಈಗ ಅಕಸ್ಮಾತ್ ಈಗ ಈಗ ಇದೊಂದು ಮರಿ ಬೇಕಂತಂದ್ರೆ ಎಷ್ಟು ಇರ್ಬೋದಣ್ಣ ಇದು?
ಅದು ಇದು ಮರಿನಾ?
ಹಾಂ
ಈ ಮರಿ ನಿಮಗೆ ಇದು ಅದ್ರದ್ದು ಇದು ಕಿತ್ತಿಲ್ಲ ಅದ್ರ.
ಹಾಂ ಹಾಂ. ಈಗ ಹೌದು, ಇದನ್ನ ಮ ಕೊಂಬು ಕೀಳ್ತೀರಂತಂದು ಕೊಂಬು ಏನಕ್ಕೆ ಕೀಳೋದು ಅದು?
ಹಾಂ, ಒಮ್ಮೆ ಏನಕ್ಕೆ ಕೇಳೋದಂದ್ರೆ ಅದ್ರ ಸೈಜ್ ದೊಡ್ಡದು ಬರುತ್ತೆ, ಈ ಥರದ್ದು ಬರುತ್ತೆ ನೋಡ್ರಿ.
ಯಾವ ಥರ ಅಣ್ಣ ಸೈಜು? ಯಾವ ಥರ? ಈ ಥರ ಸೈಜ್ ಬರುತ್ತಾ?
ಹೌದು
ಓ, ಈ ಕೊಂಬು ಕಿತ್ಬಿಟ್ರೆ ನಮಗೆ ಈ ಸೈಜ್ ಬರುತ್ತಾ?
ಹೌದೌದು.
ಕೀಳಿಲ್ಲ ಅಂದರೆ ಅದು ಕೊಂಬು ಒಂಥರ.
ಕೇಳಿಲ್ಲ ಅಂದ್ರೆ ಅದ್ರ ಬ- ಇದು ಮರಿ ಏನಾಗುತ್ತೆ, ಜಾಸ್ತಿ ಶೈನ್ ಕಾಣಿಸಲ್ಲ.
ಹಾಂ ಹಾಂ ಹಾಂ.
ಕೊಂಬ್ ಸ್ವಲ್ಪ ಜಾಸ್ತಿ ದಪ್ಪ ಬಂದ ಅಂದ್ರೆ ಲುಕ್ ಕಾಣಿಸುತ್ತೆ ಸ್ವಲ್ಪ.
ಹ್ಞೂ ಹ್ಞೂ.
ಆಮೇಲೆ ಟಗರ ಆಡೋರಿಗೆ ಸ್ವಲ್ಪ ಒಳ್ಳೇದು ಇದು ಬರ್ತದೆ.
ಅಂದರೆ ಇದನ್ನ ಟಗರು ಕಾಳಗಕ್ಕೂ ಕೊಡ್ತೀರಾ ಇವನ್ನ?
ಹಾ, ಹೌದೌದು, ಕೊಡ್ತೀವಿ.
ಒಂದು ಅದ್ರ ಪ್ರೊಸೆಸ್ ಅಂತಲೇ ಬೆಳೆಸಿರೋದ ಇದನ್ನ?
ಹಾ, ಅಲ್ಲಿ ಇದು ಇದು ಐತಿ, ತೆಳಗ್ ಒಂದ್ ಮೂರ್ ನಾಲ್ಕು ಇದಾವೆ.
ಹಾಂ ಹಾಂ. ಓ, ಈಗ ಯಾರು ಟಗರು ಕಾಳಗ ಮಾಡ್ತಾರೋ ಅವ್ರಿಗಂತಾನೆ ಇದು ಬೆಳೆಸಿರೋದ ಇದನ್ನ?
ಹೌದೌದು,
Okay okay. Total ಟಗರು ಕಾಳಗಕ್ಕಂತ ಎಷ್ಟಿದಾವೆ ನಾವು? ಒಂದು ಎರಡು.
ಒಂದ್ ನಾಲ್ಕೈದು ಇದಾವೆ, ನಾಲ್ಕೈದು ಇದಾವೆ.
ಹಾಂ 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 ಹಾಂ.
ಅಲ್ಲಿ ಒಂದಿದೆ.
ಓ, ಅದನ್ನು ಕೂಡ. ಹ್ಞೂ ಹ್ಞೂ.
ಹಾ
ಇದಕ್ಕೆಲ್ಲ ಫುಡ್ ಎಲ್ಲ ಅದೇ ಥರನಾ, ಬೇರೆ ಏನು ಇದಿಲ್ಲ ಇದಕ್ಕೆ?
ಹಾ, ಎಲ್ಲ ಎಲ್ಲ
ಹಾಂ ಹಾಂ
ಇದಕ್ಕೆ ಸ್ವಲ್ಪ ಜ ಕಾಳು ಜಾಸ್ತಿ ಹಾಕ್ತೀವಿ.
ಹಾಂ ಹಾಂ ಹಾಂ. ಅಂದ್ರೆ ಈಗ ಡೈಲಿ ಈಗ ಜಗಳ ಆಡ್ತಿರ್ತಾವಲ್ಲ, ಅದಕ್ಕೆ ಮೇಂಟೆನೆನ್ಸ್ ಯಾವ ಥರ ಇರುತ್ತೆ?
ಇಲ್ಲ, ಜಗಳ ಏನು ಇಲ್ಲ, ಅದಕ್ಕೆ ಅದಕ್ಕೆ ದೂರ ದೂರ ಕಟ್ತೀವಿ. ಇದು ಆರಲ್ಲಿಂದ ಮರಿ ಇದು.
ಹಾಂ ಹಾಂ ಹಾಂ. ಇದು ಆರಲ್ಲಿಂದ ಇದು?
ಹ್ಮ್, ಇದನ್ನು ಕೊಡೋದೇ ಮರಿ.
ಹಾಂ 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 ಹಾಂ. ಇದು ಕೊಡೋದಾ ಅಣ್ಣ ಇದು?
ಹೌದೌದು.
ಹ್ಞೂ ಹ್ಞೂ. ಅದು ಕೊಡೋದಾ?
ಹ್ಞೂ, ಅದನ್ನು ಕೊಡೋದೆ. ಅದು ಎ- ಇದು ಎಲ್ಲ ಆಲ್ಮೋಸ್ಟ್ ಇದಾವೆ, ಆದ್ರೆ ದ- ಕಾಳಗಕ್ಕೆ ಇದು ಒಂದೈತಿ, ಅದು ಎರಡಲ್ಲು.
ಈ ಕೊಡೋವು ಯಾವ್ಯಾವ ಇದಾವ ಅಣ್ಣ ಇವಾಗ? ಆಲ್ಮೋಸ್ಟ್ ಎಲ್ಲವೂ ಇದಾವ? ಹಾಂ. ಹ್ಞೂ.
ಇದು ಇದು ಆರಲ್ಲು, ಆರಲ್ಲು, ಎರಡಲ್ಲ ಅದು.
ಇದು ಎಷ್ಟಲ್ಲ ಅಣ್ಣ ಇದು? ಇದು ಆರಲ್ಲಿಂದ, ಅದು ಎರಡಲ್ಲಿಂದ ಅಣ್ಣ ಅದು? Okay okay okay. ಈಗ ಇದು ಏನು ರೇಟ್ ಇರುತ್ತೆ ಅಣ್ಣ ಇದು? ಆರಲ್ಲಿಂದು ಮತ್ತು ಎಂಟಲ್ಲು ಎರಡಲ್ಲಿಂದ ರೇಟ್ ಏನಿರುತ್ತೆ ಅಣ್ಣ?
ಇದು ಆಡಕುರಿ ಇದು ಇದು ಐವತ್ತೈದು ಸಾವಿರ ಹೇಳ್ತೀವಿ.
ಹಾಂ ಹಾಂ. ಐವತ್ತೈದು ಸಾವಿರ.
ಹೌದು ಹೌದು,
ಹ್ಞೂ, ಇದು ಐವತ್ತೈದು ಸಾವಿರನಾ? ಹ್ಞೂ ಹ್ಞೂ ಹ್ಞೂ. ಇದು ಅದು ಆಯ್ತು ಅಂದ್ರೆ ಇದು ಆರಲ್ಲಿಂದಲ್ಲ ಅಣ್ಣ ಇದು?
ಇದು ಆರಲ್ಲಿ.
ಅದು ಎರಡಲ್ಲಿಂದು.
ಹ್ಞೂ, ಅದು ಎರಡಲ್ಲಿ.
ಅದಾದ್ರೆ ಏನು ಸಿಗುತ್ತೆ ಅಣ್ಣ ರೇಟು?
ಅದು ನಿಮಗೆ ಮೂವತ್ತೈದು ಸಾವಿರ.
ಹಾಂ ಹಾಂ ಹಾಂ. ಅಕಸ್ಮಾತ್ ಇಲ್ಲಿ ಬಂದವ್ರು ಮಾತಾಡಿದ್ರೆ ಹೆಚ್ಚು ಕಡಿಮೆ ಒಂದು ಸ್ವಲ್ಪ ಇದಾಗುತ್ತೆ.
ಹಾಂ ಹೌದು, ಹೆಚ್ಚು ಕಡಿಮೆ ಆಗುತ್ತೆ. ಹೌದು, ನೆಗೋಷಿಯಬಲ್ ಇದೆ.
ಓಕೆ ಓಕೆ. ಹಾಂ ಹಾಂ ಹಾಂ. ಆದ್ರೆ ನನ್ಗೆ ಒಂದು ಸ್ವಲ್ಪ ಮೇಂಟೆನೆನ್ಸ್ ಹೇಳ್ಬಿಡೋಣ ಆ ಕುರಿಗಳದ್ದು. ಆಂಧ್ರಲಿಂದ ತಂದಿದ್ರಲ್ಲ, ಯಾವ ಥರ ಮೇಂಟೆನೆನ್ಸ್ ಇರುತ್ತೆ, ಏನು ಎತ್ತ ಅಂತ.
ಇದು ಮೇಂಟೆನೆನ್ಸ್ ಏನಿಲ್ಲ, ಇವ್ರಿಗೆ ಐತಲ್ಲ ಹದಿನೈದು ದಿವಸ ಒಂದು ಒಮ್ಮೆ ತೊಳಿ ಇದು ಸ್ನಾನ ಮಾಡಿಸ್ಬೇಕು.
ಹಾಂ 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 ಈ ಮರಿಗಳನ್ನ ಹದಿನೈದು ದಿವ್ಸಕ್ಕೊಮ್ಮೆ ಸ್ನಾನ ಮಾಡಿಸ್ಲೇಬೇಕಾ?
ಹಾ, ಆಮೇಲೆ ಅದ್ರಕ್ಕೆ ಹೌದೌದೌದು.
ಅಂದ್ರೆ ಉಣ್ಣಿ ಪ್ರೊಸೆಸ್ಗೆ ಮಾತ್ರ ಇದು. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದ್ರ ಕೂದ್ಲಿಗೆಲ್ಲ ಕೊಂಬ್ ಬಾಚ್ತಾ ಇರ್ಬೇಕು, ಬಾಚ್ತಿರ್ಬೇಕು.
ಬಾಚ್ತಿರ್ಬೇಕಾ ಇದಕ್ಕೆ?
ಎರಡು ದಿವಸ ಒಮ್ಮೆ ಬಾಚ್ತಾ ಇರ್ಬೇಕು ಸುಮ್ಮನೆ.
ಹಾಂ ಹಾಂ ಬಾಚಲಿಲ್ಲ ಅಂದ್ರೆ ಏನಾಗುತ್ತೆ?
ಬಾಚ್ಲಿಲ್ಲ ಅಂದ್ರೆ ಎಲ್ಲ ಅದ್ರ ಕೂದ್ಲು ಐತಲ್ಲ ಗಂಟಾಗಿ ಅದು ಮರಿದ್ ಇದೇ ಹೋಗ್ಬಿಡುತ್ತೆ.
ಹಾಂ ಹಾಂ ಹಾಂ
ಕೆಲವು ಮೂವತ್ತೈದು ಮಿಲಿ ಇದಾವೆ, ಕೆಲವು ಮೂವತ್ತು ಇದಾವೆ.
ಹ್ಞೂ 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 ಅಂದರೆ ಉಣ್ಣಿಯಲ್ಲಿ ಇದೆಲ್ಲ ನೈಸ್ ಬರುತ್ತಲ್ಲಣ್ಣ ಇದು ಉಣ್ಣೆ?
ಹ್ಞೂ, ಎಲ್ಲ ನೈಸ್ ಬರ್ತಾವ ನೋಡಿ.
ಹಾಂ ಹಾಂ ಹಾಂ
ಇಲ್ಲಿ ಜವಾರಿ ಮರಿನೂ ಇದಾವ ನೋಡಿ.
ಜವಾರಿ ಮರಿ ಅಣ್ಣ ಇದು.
ಹೌದು.
ಇದ್ರ ಮೇಂಟೆನೆನ್ಸ್ ಅಷ್ಟೇನು ಇರಲ್ಲ ಅಲ್ಲ ಜವಾರಿ ಮರಿದು?
ಇದು ಇಲ್ಲ, ಇದ್ರದ್ದು ಅಷ್ಟೇ, ಮ- ಇದು ಅಷ್ಟೇನಿಲ್ಲ.
ಹಾಂ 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 ಇದು ಮಟನ್ ಪ್ರೊಸೆಸ್ ಅಷ್ಟೇ, ಇದು ಮಟನ್ಗಾಗಿ ಅಷ್ಟೇ.
ಹ್ಞೂ, ಮಟನಿಗಾಗಿ ಯಾರಾದ್ರೂ ಮರಿ ಕೇಳ್ತಾರೆ ಕಾಳಗಕ್ಕೆ ಕೊಡ್ರಿ ಅಂತ.
ಹಾಂ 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 ಕಾಳಗಕ್ಕೂ ಕೊಡ್ತೀರಣ್ಣ ಇದನ್ನ?
ಹಾ,
ಹ್ಞೂ ಹ್ಞೂ ನೀವೆಲ್ಲ ಮರಿನೆಲ್ಲ ಯಾವ ಥರ ಚೂಸ್ ಮಾಡ್ತೀರಾ?
ಹ್ಞೂ, ಮರಿದ ಹೈಟ್ ಲೆಂತ್ ನೋಡ್ತೀವಿ.
ಹಾಂ ಹಾಂ ಹಾಂ
ಅದ್ರ ಏನ್ ಇದು ಫಸ್ಟ್ ಕಾಲ್ ಗೀಲೆಲ್ಲ ಸರಿ ಐತೆ ಎಲ್ಲ ನೋಡ್ತೀವಿ, ಕಾಲು ಕಿವಿ ಎಲ್ಲ ನೋಡ್ತೀವಿ.
ಹ್ಞೂ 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 ಈಗ ಸ್ಟಾರ್ಟಿಂಗ್ ಯಾರಾದರೂ ನಾನು ಒಂದು ಇಪ್ಪತ್ತು ಮರಿ ಸಾಕ್ಬೇಕು, ಮೂವತ್ತು ಮರಿ ಸಾಕಬೇಕು ಅಂತಾರೆ, ಅವ್ರಿಗೆ ಬಲ್ಕಾಗಿ ತೊಗೊಂಬರ್ಬೋದಾ ಅಥವಾ ಯಾವ ಥರ ತೊಗೊಂಡ್ ತೊಗೊಂಬರ್ಬೇಕು ಅವರು?
ಅವ್ರು ಬಲ್ಕ್ ಆಗಿ ತಗೊಂಡ್ ಬರ್ಬೇಕು ಒಂದ್ ನಲ್ವತ್ತೈವತ್ತು ಕುರಿ.
ನಲವತ್ತೈದು ಕುರಿ ತೊಗೊಂಬರ್ಬೇಕು.
ಹೌದು ಹೌದು ಹೌದು.
ಈಗ ಅವರಿಗೆ ಕುರಿಗಳನ್ನ ಯಾವ ಥರ ಚಾಯ್ಸ್ ಮಾಡಬೇಕು?
ಅವ್ರ ಚಾಯ್ಸ್ ಅಂದ್ರೆ ಒಂದ್ ಇದ್ರಾಗ ಒಂದ್ ಸ್ವಲ್ಪ ಒಂದ್ ಬಲ್ಕ್ ತಗೊಂಡ್ರೆ ಅದ್ರಾಗ ಒಂದ್ ನಾಲ್ಕೈದು ಇದು ಬ- ಬರೋದೇ ಸ್ವಲ್ಪ ವೆಸ್ಟ್.
ವೇಸ್ಟೇಜ್ ಇದ್ದೇ ಇರ್ತವೆ ಅದ್ರಾಗೆ, ವೇಸ್ಟ್ ಮರಿಗಳು ಇದ್ದೇ ಇರ್ತವೆ.
ಹಾ, ವೇಸ್ಟೇಜ್ ಅಂದ್ರೆ ಒಂದ್ ನಾಲ್ಕೈದು ಇದ್ದೇ ಇರ್ತಾವ ಅವು.
ಅಂದರೆ ಡೆತ್ ಆಗೋ ಡೆತ್ ಇರುತ್ತೆ ಅಥವಾ ಮಾಮೂಲಿ ಗ್ರೋತ್ ಸರಿ ಇರಲ್ಲ ಅನ್ಸುತ್ತೆ.
ಹಾ, ಹೌದು ಹೌದು ಹೌದು. ಒಂದ್ ನಲ್ವತ್ತೈವತ್ತು ಮರ ಒಂದ್ ಒಂದ್ ಎರಡಾದ್ರೂ ಸಾಯದೆ ಅದು.
ಹಾಂ ಹಾಂ
ಅದ್ರ ಇದು ಸೆಟ್ ಆಗಲ್ಲ ಒಂದೊಂದು ಕ್ಲೈಮೇಟಿಗೆ.
ಹ್ಞೂ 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 ಇನ್ ಅಂದ್ರೆ ಚಾಯ್ಸಿಂಗ್ ಯಾವ ಥರ ಮಾಡ್ಬೇಕಣ್ಣ ಅವರು? ಚಿಕ್ಕ ಮರಿನ ಯಾವ ಥರ ಚಾಯ್ಸ್ ಮಾಡಿ ತೊಗೊಂಬರ್ಬೇಕು?
ಅದಕ್ಕೆ ನೋಡ್ತಾರೆ, ಲೆಂತ್ ನೋಡ್ತಾರೆ, ಅದ್ರ ಹೈಟ್ ನೋಡ್ತಾರೆ, ಕಾಲೆಲ್ಲ ನೋಡ್ತಾರೆ, ಆಮೇಲೆ ಕಿವಿ ಎಲ್ಲ ಏನ್ ಚೆನ್ನಾಗೈತೆ ಇಲ್ಲ, ಕೊಂಬು ನೋಡ್ತಾರೆ.
ಹ್ಞೂ ಹ್ಞೂ ಕಿವಿಯಲ್ಲಿ ಯಾವ ಥರ ಕಿವಿ ಏನಿರುತ್ತೆ, ಕಿವಿ ನೋಡೋ ಪ್ರೊಸೆಸ್ ಏನು ಅದು?
ಈಗ ಕಳ ಆಡೋ ಕಿವಿ ಅಂದ್ರೆ ಚಿಕ್ಕದ್ ಕಿವಿ ನೋಡ್ತಾರೆ ಜಾಸ್ತಿ ಜನ.
ಹಾಂ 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 ಈಗ ಇದ್ರ ಕಿವಿ ನೋಡಿದ್ರೆ ಇದು ಉದ್ದ ಲೆಂತ್ ಎಲ್ಲ ನೋಡ್ತಾರೆ ಇದ್ರದ್ದು,
ಹಾ, ಉದ್ದ ನೋಡ್ತಾರೆ. ಆಮೇಲೆ ಕಿವಿ ಒಳಗೆ ಏನಾದ್ರು ಡ್ಯಾಮೇಜ್ ಇದ್ರೆ ಎಲ್ಲ ನೋಡ್ತಾರೆ, ಕಿವಿ ಕಾಲು ಎಲ್ಲ ನೋಡ್ತಾರೆ.
ಡ್ಯಾಮೇಜಸ್ ಇದ್ರೆ. ಹಾಂ ಹಾಂ ಹ್ಞೂ ಹ್ಞೂ ಅಂದ್ರೆ ಈಗ ನಿಮ್ ಬಕ್ರೀದ್ ಬಂದಾಗ ಕುರುಗಳದ್ದು ಎಲ್ಲ ಡ್ಯಾಮೇಜ್ ಥರ ಯಾವ ಥರ ಇರಬಾರ್ದು, ಆ ಥರ ಇರಬೇಕು.
ಹಾ, ಅದರ ಹಾ, ಹೌದು, ಹಾ, ಆ ಥರ ಇರ್ಬೇಕು ನಿಮ್ಗೆ.
ಅಂದ್ರೆ ನೀಟ್ನೆಸ್ ಆಗಿದ್ರೆ ನೀವು ಚಾಯ್ಸ್ ಮಾಡ್ಕೊಂತೀರ ಆ ಥರ.
ಹೌದು ಹೌದು, ಚಾಯ್ಸ್ ಮಾಡ್ತಾರೆ. ಹೌದು.
ಹ್ಞೂ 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 ಈಗ ಯಾರಾದರೂ ನಿಮಗೆ ಕಾಲ್ ಮಾಡಿ ಇನ್ಫಾರ್ಮೇಷನ್ ಕೇಳಿದ್ರೆ ಅವ್ರಿಗೆ ಇನ್ಫಾರ್ಮೇಷನ್ ಕೊಡಿ, ಯಾವ ಥರ ಸಾಕಬೇಕು, ಯಾವ ಥರ ಮರಿಗಳನ್ನ ಚಾಯ್ಸ್ ಮಾಡ್ಕೋಬೇಕು ಅಂತ ಅವ್ರು ಇನ್ಫಾರ್ಮೇಷನ್ ಕೊಟ್ಟು, ಈಗ ಏನಾದ್ರು ನಾನು ಶೆಡ್ ಮಾಡಬೇಕು ಅಂದರೆ ಅಥವಾ ಮರಿಗಳನ್ನ ಯಾವ ಥರ ಮೇಂಟೆನೆನ್ಸ್ ಮಾಡಬೇಕು ಅಂದರೆ ಅವ್ರಿಗೆ ಏನಾದರೂ ನಿಮ್ಗೆ ಕಾಲ್ ಮಾಡಿದರೆ ಸ್ವಲ್ಪ ಕಾಂಟ್ಯಾಕ್ಟ್ ಮಾಡಿ ಅವರಿಗೆ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಕೊಡಿ, ಎಲ್ಲ ಒಂದು ಸ್ವಲ್ಪ ಡೀಟೇಲ್ಸ್ನ ಕೊಡಿ.
ಹಾ. ಹ್ಮ್ ಹ್ಮ್ ಸರಿ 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 ಕೊಡ್ತೀನಿ. ಹಾ.
ಹ್ಞೂ ತುಂಬ ಧನ್ಯವಾದ ನನಗೆ ಇನ್ಫಾರ್ಮೇಷನ್ ಕೊಟ್ಟಕ್ಕೆ. Thank you.